Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆ, ಇವತ್ತು ಬಂದುಬಿಟ್ಟು ಗುರುವಾರ. ಗುರುವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಅಂದರೆ ಆವಾಗಲೇ ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ, ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸದ್ದು ಒಂದೇ ವ್ಲಾಗ್ ಆಗಿದೆ. ಯಾಕಂದರೆ ನನಗೆ ಒಂದು ಸ್ವಲ್ಪ ಕೆಲಸ ಇದ್ದಿದ್ದ ರೀಸನಿಂದ ನನಗೆ ವ್ಲಾಗ್ಸ್ ಮಾಡೋಕ್ಕಾಗ್ತಾ ಇದ್ದಿಕ್ಕಿಲ್ಲ. ಇವಾಗ ನಾನು ಆಗಿದ್ದಷ್ಟು ವ್ಲಾಗ್ಸ್ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹೇಳಲ್ಲ ಡೈಲಿ ವ್ಲಾಗ್ಸ್ ಮಾಡ್ತೀನಿ ಅಂತೇಳಿ, ಯಾಕಂದರೆ ಅದು ಆಗ್ತಾ ಇಲ್ಲ. ಹಾಗಾಗಿ ಮಾಡಿಬಿಟ್ಟು ಆಮೇಲೆ ನಿಮ್ಮ ಜೊತೆ ಆಗಿದ್ದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಇವಾಗ ಟೈ ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ಆಗಿದೆ ಅಲ್ವಾ? ಇವತ್ತು ತಿಂಡಿ ಬಂದುಬಿಟ್ಟು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಆಮೇಲೆ ಮಧ್ಯಾಹ್ನಕ್ಕೆ ದಾಲು ಮತ್ತು ರೈಸು ಎಲ್ಲ ಮಾಡಿದ್ದಾಯಿತು. ಇವಾಗ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ. ಇವಾಗ ಅಂದರೆ ಫ್ರೆಶ್ ಅಪ್ ಆಗಿಲ್ಲ. ಆ, ಇವತ್ತು ಹೇರ್ ಕೇರ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದೇನು ಅಂತೇಳಿ ನಿಮ್ಮ ಜೊತೆನೂ ತೋರಿಸ್ತೀನಿ ಇರಿ. ಫಸ್ಟಿಗೆ <laughs> ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಆಮೇಲೆ ತೋರಿಸ್ತೀನಿ, ಸರಿನಾ? ಆ, ಇವತ್ತು ಅಂದರೆ ನಾನು ಏನಕ್ಕೆ ಮಾಡ್ಕೊಂಡಿದ್ದೆ ಅಂದರೆ ನನಗೆ ಹೇರ್ ಫಾಲು ಜಾಸ್ತಿ ಆಗ್ತಾಯಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಜಾಸ್ತಿ ಆಗ್ತಾಯಿತ್ತು. ನಿಮ್ಗೆ ಯಾರಿಗಾದರೂ ಹೇರ್ ಫಾಲ್ ಆಗ್ತಾಯಿದ್ರೆ ನನಗೆ ಕಮೆಂಟ್ ಮಾಡಿ. ನಾನು ಮನೆಯಲ್ಲೇ ಮಾಡಿರುವಂತಹ ಹೋಮ್, ಮನೆಯಲ್ಲೇ ಮಾಡ್ಕೊಂಡಿರೋದು, ಮನೆ ಮದ್ದು ಮನೆಯಲ್ಲೇ ನಾನು ಆ, ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತೇಳಿ. ವೆರಿ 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 ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಎತ್ತ ಅಂಥೇಳಿ ನಿಮ್ಮ ಜೊತೆನೂ ನೆಕ್ಸ್ಟ್ ಬ್ಲಾಗಲ್ಲಿ ಆಗಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ ಅಂದರೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಆ, ಸೋಮವಾರ ಬ್ಲಾಗ್ ಮಾಡ್ತೀನಲ್ವ, ಇನ್ನೊಂದ್ಸಲ ಯಾವಾಗಾದರೂ ಮಾಡೋವಾಗ ಖಂಡಿತವಾಗ್ಲೂ ಅದು ಹೇಗೆ ಮಾಡಿದೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆಮೇಲೆ ಹೇರ್ ಫಾಲ್ ಆಗೋದಾಗಿದ್ರೇನು ಕಂಟ್ರೋಲಿಗಾಗುತ್ತೆ, ಹೇರ್ ಫಾಲು ಜಾಸ್ತಿ ಆಗಲ್ಲ. ಆಮೇಲೆ ಹೀಟ್ ಆಗಿದ್ರೂ ಸ್ವಲ್ಪ ಕೋಲ್ಡ್ನೆಸ್ ಆಗುತ್ತೆ. ಆಮೇಲೆ ನನ್ನ ನನ್ನ ಹೇರ್ಸ್ ನೋಡಿದ್ದೀರಾ ನೀವು, ತುಂಬಾ ಸ್ವಲ್ಪ ಬ್ರೌನ್ ಆಗಿರೋದು, ನನ್ನ ಕೆಂಪಗಾಗಿದೆ, ನನ್ನ ಕೆಂಚು ಕೂದಲು. ಅದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ, ಒಂದು ಸ್ವಲ್ಪ ಬ್ಲ್ಯಾಕ್ ಲೇಶ್ ಆಗಿ ಬರುತ್ತೆ. ಆಮೇಲೆ ವೈಟ್ ಹೇರ್ಸ್ ಇದ್ರೇನು ಸಾಲ್ವ್ ಆಗುತ್ತೆ ಅಂತಾರೆ. ನನಗೆ ವೈಟ್ ಹೇರ್ಸ್ ಇಲ್ಲ, ನನಗೆ ಗೊತ್ತಿಲ್ಲ. ಹೇರ್ ಫಾಲ್ ಆಗ್ತಾಯಿತ್ತು, ಅದು ಕಂಟ್ರೋಲ್ ಬಂದಿದೆ. ನಾನು ಆವಾಗಲೇ ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಸುಮ್ಮನಿದ್ದಿದ್ದೆ. ಹಾಗಾಗಿ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅದೇನು ಎತ್ತ ಅಂತೇಳಿ. ಆ, ನೀವು ಮಾಡಿ ನೋಡಿ, ಸರಿನಾ? ಮಾಡಿ ನೋಡಿಬಿಟ್ಟು ಆಮೇಲೆ ನನಗೆ ಕಮೆಂಟ್ ಮಾಡಿ. ಅದೇ ಅದು ಇದು ಹೇಗೆ ಮಾಡಿದೆ ಅಂಥೇಳಿ ಅದು ನಿಮ್ಮ ಜೊತೆ ಮಾಡೋಕ್ಕೆ ಶೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಾಡಿ ಇಟ್ಟಾಯಿತು. ಯಾವ ಥರ ಬರುತ್ತೆ ಅಂಥೇಳಿ ಅಷ್ಟೇ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸರಿನಾ? ಇವತ್ತಿನ ವ್ಲಾಗು ಸುಮ್ಮನೆ ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಕಂಟಿನ್ಯೂ ಮಾಡೋಕ್ಕಾದರೆ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಒಂದು ಅಂದರೆ ನಾನು ಇದೇ ಇದೇ ಬಾಕ್ಸ್ ಯೂಸ್ ಮಾಡೋದ್ರಿಂದ, ಅಂದರೆ ಸ್ಟೀಲ್ ಬಾಕ್ಸು ಏನಕ್ಕಾದ್ರೂ ಬೇರೆದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಿ, ಸ್ಮೆಲ್ ಬಂದ್ಬಿಡುತ್ತೆ ಅಂಥೇಳಿ ನಾನು ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿ ಇಟ್ಟಿದ್ದೀನಿ. ಔಟ್ ಸೈಡು ಇಡ್ಬೋದು ಅಂತಾರೆ, ನಾನು ಔಟ್ ಸೈಡ್ ಇಟ್ಟಿರ್ಕಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಹೇಗೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ನೋ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇದೆ ಅದು, ಇದು ಅಗಸೆ ಬೀಜ ಇದೆ. ಇದೇನೋ ಅಂತಾರಪ್ಪ, ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಕನ್ನಡದಲ್ಲಿ ಅಗಸೆ ಬೀಜ ಅಂತಾರಲ್ವಾ, ಅದು ಇದು. ಅಂದರೆ ಸೋಸಬೇಕು, ಇವಾಗ ಕೆಳಗಡೆ ಹೋಗುತ್ತೆ ಎಲ್ಲ ಬೀಜನೂ. ಬರೇ ಜರ ಜೆಲ್ ತಗೋಬೋದು, ಜೆಲ್ ಥರ ಇರುತ್ತೆ, ಜೆಲ್ ತಗೊಂಡು ಹಚ್ಕೋಬೇಕು. ಹಾಗಾಗಿ ಹಚ್ಕೊಂಡಿದ್ದೀನಿ, ನೋಡಿದ್ದೀರಾ. ಇದು ಸ್ವಲ್ಪ ಇಟ್ಟಿದ್ದೀನಿ, ಸ್ಟೋರೇಜ್ ಮಾಡಿ ಇಟ್ಕೋತೀನಿ. ಇದು ನನಗೆ ಒಂದು ಟೂ ಟೈಮ್ ಆಗುತ್ತೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ಇದೇ ಮಾಡ್ಕೊಂಡಿರುವಂತಹ ಲಿಕ್ವಿಡ್. ನೆಕ್ಸ್ಟ್ ಅದೇ ಶೇರ್ ಮಾಡ್ತೀನಿ. ಇವಾಗ ನಾನು ಹಚ್ಕೊಂಡು ಆವಾಗಲೇ ಒನ್ ಅವರ್ ಆಗಿದೆ, ಫುಲ್ಲು ಡ್ರೈ ಆಗಿದೆ, ಅದಕ್ಕೆ ಮುಟ್ತಾ ಇದ್ದೀನಿ, ಫುಲ್ಲು ಡ್ರೈ ಆಗಿದೆ. ನಾನು ಇನ್ನೂ ಒನ್ ಅವರು ಒನ್ ಅವರು ಒಂದು ಟೂ ಅವರ್ ಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಚೆನ್ನಾಗಿ, ಯಾಕಂದರೆ ಮನೇಲೇ ಇರ್ತೀವಿ, ಏನು ಅಂದರೆ ಅರ್ಜೆಂಟ್ಲಿ ಏನೂ ಇಲ್ಲ, ನಾನು ಫ್ರೆಶ್ ಅಪ್ ಆಗಬೇಕು ಅಂತೇಳಿ. ಹಾಗಾಗಿ ಇನ್ನೂ ಒನ್ ಅವರ್ ಬಿಟ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಹೇರ್ ಫಾಲು ಜಾಸ್ತಿ ಆಗ್ತಾಯಿತ್ತು, ತೋರಿಸ್ಬೇಕಾಗಿತ್ತು, ಅದು ತೋರ್ಸೋಕ್ಕಾಗಿಲ್ಲ. ಇವಾಗ ನಾನು ಹೇರ್ ವಾಶ್ ಮಾಡ್ಕೊಂಬಂದ ಮೇಲೆ ಎಷ್ಟು ಹೇರ್ ಫಾಲ್ ಆಗುತ್ತೆ ಅಂಥೇಳಿ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ಈ ವ್ಲಾಗಲ್ಲಿ, ನೋಡ್ತಾ ಇರಿ. ನಿಮಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ನನಗೆ ಒಂದು ಲೈಕ್ ಕೊಡಿ, ಸರಿನಾ? ನೀವು ನಾನು ಬರುವಂಥ ವ್ಲಾಗ್ಸಲ್ಲಿ ಹೇಗೆ ಒಂದು ಹೇಳಿದ್ದೀನಿ ಅಗಸೆ ಬೀಜ ಅಂಥೇಳಿ, ಅದು ಯಾವ ಥರ ಮಾಡ್ತೀರಾ ಅಂಥೇಳಿ, ನೀವು ಯಾವ ಥರ ಯೂಸ್ ಮಾಡಿದ್ದೀರಾ ಅದು ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ, ಸರಿನಾ ಫ್ರೆಂಡ್? ಇವಾಗ ನಾನು ಒಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಕೊಂಡು ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೀವೆಲ್ಲ ಏನೇನು ತಿಂಡಿ ಮಾಡಿದ್ದೀರಾ, ಹೇಗಿದ್ದೀರಾ ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ, ಸರಿನಾ?
ಫ್ರೆಂಡ್ಸ್, ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ನಿಮಗೆ ತೋರಿಸ್ತೀನಿ ಫ್ರೆಶ್ ಅಪ್ ಆದಮೇಲೆ ಅಂತ ಹೇಳಿದ್ನಲ್ವಾ, ಹಾಗಾಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊದಲು ನನಗೆ ಮೊದಲು ನನಗೆ ಅಂದರೆ ನಾನು ನನ್ನ ಹೇರ್ ಕೇರ್ ಮಾಡೋ ಮುಂಚೆನೇ ಹಿಂಗೆ ಈಗ ತೋರಿಸ್ತೀನಿ. ಹಿಂಗೆ ಮಾಡಿದ ತಕ್ಷಣ ಎಷ್ಟು ಕೂದಲು ಬರೋದು ಗೊತ್ತಾ? ಇವಾಗ ಒಂದು ಬರಲ್ಲ. ಕಾಣ್ತಾ ಇದೆನಾ ನಿಮಗೆ? ಆಮೇಲೆ ವಾಶ್ರೂಮಲ್ಲೇ ಸ್ನಾನ ಮಾಡುವಾಗ ಒಂದೊಂದು ಒಂದೇ ಒಂದು ಬಂತು, ಒಂದು ಇಲ್ಲ, ಒಂದು ಬಂದಿಲ್ಲ. ಹ್ಞೂ ಒಂದು ಹೇರ್ಸ್ ಬರಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಬಾಚ್ಕೊಂಡ್ಮೇಲೆ ಒಂದು ಸ್ವಲ್ಪ ಬಂತೋ ಇಲ್ವೋ ಅಂಥೇಳಿ ಒಂದು ನಾಲ್ಕು ಕೂದಲು ಬರುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಟ್ರೈ ಮಾಡಿದ್ದೀನಿ ಅಂತ ನಾನು ಟ್ರೈ ಮಾಡಿದ್ದೀನಿ ಅಂಥೇಳಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಚೆನ್ನಾಗಿ ನನಗೆ ಚೆನ್ನಾಗಿ ಯೂಸ್ ಆಗಿದೆ. ಆಮೇಲೆ ಹೇರ್ಸು ಗ್ರೋತು ಆಗ್ತಾ ಇದೆ ಅಂತ ಇದೆನಾ ನಿಮಗೆ? ಹೇರ್ಸು ಗ್ರೋತು ಆಗ್ತಾ ಇದೆ ನಂದು. ಇವಾಗ ನಾನು ಒಂದು ಎಷ್ಟು ದಿವಸ ಆಯಿತು, ಇವಾಗ ನಾನು ಒಂದು ಮಂತ್ ಒಂದು ಮಂತು ಆಗಿಲ್ಲ ಅನ್ನಿಸ್ತದೆ ನಾನು ಹೇರ್ ಕಟ್ ಮಾಡಿಸ್ಕೊಂಡು. ಆವಾಗಲೇ ಎಷ್ಟು ಉದ್ದ ಬಂದಿದೆ ಗೊತ್ತಾ ನೋಡಿ, ಇದೆಲ್ಲ ಬಂದುಬಿಟ್ಟಿದೆ ನನಗೆ. ಇದೆಲ್ಲ ನನಗೆ ಫುಲ್ಲು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೆ, you cutting ಅಲ್ಲ, ಸ್ಟ್ರೈಟ್ ಕಟ್ಟಿಂಗೇ ಮಾಡಿಸ್ಕೊಂಡಿದ್ದೆ. ಅದೇ ಇಷ್ಟು ಉದ್ದ ಬಂದಿದೆ ಕೂದಲು, ನಿಜವಾಗ್ಲೂ ತುಂಬಾ ಇದೆ. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಬ್ರೌನ್ ಬ್ರೌನ್ ಆಗಿತ್ತಲ್ವ, ಇವಾಗ ಬ್ಲ್ಯಾಕ್ ಆಗಿದೆ. ನೆಕ್ಸ್ಟು ನಿಮಗೆ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಯಾವ ಥರ ಯೂಸ್ ಮಾಡೋದು ಅಂಥೇಳಿ ಹೇಳ್ತೀನಿ ನಿಮಗೆ, ಸರಿನಾ? ಇವಾಗ ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ, ಇನ್ನು ಊಟ ಮಾಡಿಲ್ಲ. ಆವಾಗಲೇ ಟೈಮ್ ಬಂದುಬಿಟ್ಟು ಒನ್ ಥರ್ಟಿ ಆಗಿದೆ. ಯಾಕಂದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ನಾನು ಇಷ್ಟು ಲೇಟಾಗಿ ಏನು ಸ್ನಾನ ಮಾಡಲ್ಲ. ಅಂದರೆ ಇವಾಗ ಹೇರ್ ಪ್ಯಾಕ್ ಯೂಸ್ ಮಾಡ್ಕೋತಾ ಇದ್ದೀನಲ್ವ, ಅದು ಫುಲ್ಲು ಡ್ರೈ ಆಗೋ ತನಕನೂ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಇವಾಗ ನನಗೇನು ಗೊತ್ತಾ, ಸ್ನಾನ ಮಾಡಿದ ತಕ್ಷಣ ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇರುತ್ತೆ. ಹಾಗಾಗಿ ಇವಾಗ ಹೊಟ್ಟೆ ಹಸಿತಾ ಇದೆ. ಸಾಂಬಾರು ದಾಲ್ ಮಾಡಿದ್ದೆ ಬೆಳಗ್ಗೆನೆ, ದಾಲು ಅದೆಲ್ಲ ಮಾಡಿದ್ದೀನಿ ಅಂತ ಹೇಳಿದ್ನಲ್ವ, ಇದೆ ಇವಾಗ ದಾಲು. ಅದು ಊಟ ಮಾಡಬೇಕು ಇವಾಗ. ಊಟ ಮಾಡ್ತೀನಿ. ಊಟ ಮಾಡಿಬಿಟ್ಟು ಮತ್ತೆ ಏನಾದರೂ ಇದ್ದರೆ ನಿಮ್ಮ ಜೊತೆನೂ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಇದು ಹೇಳಬೇಕಾಗಿತ್ತು, ಆಮೇಲೆ ನಾನು ಮರ್ತೋಗ್ಬಿಡ್ತೀನಿ, ಅರ್ಧ ಅರ್ಧ ವ್ಲಾಗು ಇರುತ್ತೆ. ಆಮೇಲೆ ಇನ್ನೊಂದು ದಿವಸ ಮತ್ತೆ ಫ್ರೆಶ್ ಅಪ್ ಆದ್ಮೇಲೆ ನಾಳೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತಿನ ವ್ಲಾಗು ಇವತ್ತೇ ಎಂಡ್ ಮಾಡೋಣ ಅಂದ್ಕೊಂಡು ಇದು ನಿಮ್ಮ ಜೊತೆ ಹೇಳೋಣ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟಿಗೆ ಬಂದುಬಿಟ್ಟು ಊಟ ಮಾಡೋ ಮುಂಚೆ ನಾನು ಸ್ವಲ್ಪ ಏನಪ್ಪ ದೋಸೆಗೆ ನಾಳೆ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಕಾಳು ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ನೆನೆ ಹಾಕಬೇಕು. ಬನ್ನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ಎಲ್ಲರಿಗೂ ಟೆನ್ಷನ್ ಇದ್ದಿದ್ದೇನೆ, ನಾಳೆ ಏನು ತಿಂಡಿ ಮಾಡಬೇಕು, ನಾಳೆ ಏನು ತಿಂಡಿ ಮಾಡಬೇಕು ಅಂತ ಟೆನ್ಷನ್ ಇರುತ್ತಲ್ವ. ಹಾಗಾಗಿ ಇದು ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಇವಾಗ ಥಿಂಕ್ ಮಾಡಿದ್ದೀನಿ ಒಂದೂವರೆಗೆ ಇವಾಗ ನೆನೆ ಹಾಕ್ತೀನಿ. ಇವಾಗೇನು ಬಿಸಿಲಿದೆ ಅಲ್ವಾ, ಬೇಗ ಏನು ಸೆವೆನ್ ಓ ಕ್ಲಾಕಿಗೆ ರುಬ್ಬಿದ್ರೂ ಉಬ್ಬುತ್ತೆ, ಏನು ಚಳಿ ಏನೆಲ್ಲ ಇಲ್ಲ ಅಲ್ವಾ. ಹಾಗಾಗಿ ಇವಾಗಲೇ ನೆನೆ ಹಾಕ್ತೀನಿ, ಮತ್ತು ಸಂಜೆ ಮತ್ತೆ ರುಬ್ತೀನಿ, ಸರಿನಾ? ಇವಾಗ ಫಸ್ಟು ನೆನೆ ಹಾಕ್ತೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಮೇಲೆ ಊಟನೂ ಮಾಡ್ತೀನಿ. ಊಟ ಮಾಡಿಬಿಟ್ಟು ಆಮೇಲಿಂದ ಮತ್ತೆ ಏನಾದರೂ ಇದ್ದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ನಾಳೆ ಬೆಳಿಗ್ಗೆ ತಿಂಡಿಗೆ ಏನು ಮಾಡಬೇಕು ಅಂತೇಳಿ ಥಿಂಕ್ ಮಾಡ್ತಾಯಿದ್ನಾ, ಸರಿ ದೋಸೆಗಾದರೂ ನೆನೆ ಹಾಕೋಣ ಅಂದ್ಕೊಂಡು ಬಂದೆ. ಹಾಗಾಗಿ ನಿಮ್ಮ ಜೊತೆನೂ ಒಂದು ಕ್ಲಿಪ್ಪಿಂಗ್ಸು ಶೇರ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದು ಎಲ್ಲ ಮಿಕ್ಸ್ ಹಾಕ್ಬಿಟ್ಟು ದೋಸೆ ನೆನೆ ಹಾಕ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಯಾವ್ಯಾವ ಕಾಳು ಇರುತ್ತೋ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ದೋಸೆ ಮಾಡ್ತಾಯಿದ್ದೀನಿ. ಮೊನ್ನೆ ಪ್ಲೇನ್ ದೋಸೆ ಮಾಡಿದ್ದೆ, ಜಸ್ಟ್ ಉದ್ದಿನ ಬೇಳೆ ಎಲ್ಲ ಹಾಕಿಬಿಟ್ಟು. ಹಾಗಾಗಿ ಇವತ್ತು ಎಲ್ಲ ಕಾಳು ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಒಂದು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ, ಬನ್ನಿ. ಫ್ರೆಂಡ್ಸ್, ನಾನು ಈ ಬಟ್ಲಲ್ಲಿ ಇದರಲ್ಲಿ ಮೆಂತ್ಯ ಹಾಕಿದ್ದೀನಿ. ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಇದು ಮಾಮೂಲಿ ದೋಸೆ ದೋಸೆ ಅಕ್ಕಿ ಅಂತಾರಲ್ವ, ಅದು ಅದು ತೊಗೋಬೋದು. ಇಲ್ಲಾಂದರೆ ನಾನಿದು ಮಾಮೂಲಿ ಸೊಸೈಟಿದಲ್ಲಿ ಕೊಡ್ತಾರಲ್ವ, ಅದೇ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವುದು ಇರುತ್ತೋ ಅದು ಯೂಸ್ ಮಾಡಿ. ಇದಿಲ್ಲ ಅಂದರೆ ಜಸ್ಟು ಸೋನಾ ಮಸೂರಿ ಅಕ್ಕಿ ನಾವು ಊಟಕ್ಕೆ ಯಾವುದು ಯೂಸ್ ಮಾಡ್ತೀವಿ ಅದೇ ಹಾಕ್ಕೊಂಡು ಮಾಡ್ಬೋದು. ಇದು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಈ ಎರಡು ಬಟ್ಲಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಮೆಂತ್ಯಕಾಳು ಒಂದು ಎರಡು ಸ್ಪೂನ್ ಮೆಂತ್ಯಕಾಳು ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಆಪ್ಷನಲ್ಲು. ನಾನು ನಮ್ಮ ಮನೇಲಿ ಎಲ್ಲದಕ್ಕೂ ಮೆಂತ್ಯ ಯೂಸ್ ಮಾಡ್ತೀನಿ ಅಂಥೇಳಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಗೆ ಬೇಡ ಅಂದರೆ ಒಂದು ಸ್ಪೂನ್ ಆದರೂ ಹಾಕ್ಕೋಬೋದು. ಹಾಗಾಗಿ ಇದೇ ಬಟ್ಲಲ್ಲಿ ಇರಲಿ, ಇದೇ ಬಟ್ಲು ಇದು ಹಾಕ್ಬಿಡ್ತೀನಿ ಮೆಂತ್ಯ. ಇದೇ ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ಎಲ್ಲ ಸೇರಿಸ್ಬಿಟ್ಟು ಅವಲಕ್ಕಿ ಒಂದು ಬಿಟ್ಬಿಟ್ಟು ಇದೆಲ್ಲ ಸೇರಿಸಿ ಒಂದೂವರೆ ಬಟ್ಲು ಬೇಳೆ ಹಾಕಬೇಕು. ಯಾಕಂದರೆ ಎರಡು ಬಟ್ಲು ಅಕ್ಕಿ ಹಾಕಿರೋದ್ರಿಂದ ನಾನು ಎಲ್ಲ ಬೇಳೆನೂ ಸೇರಿಸಿ ಎರಡು ಬಟ್ಲು ತೊಗೊಂಡಿದ್ದೀನಿ, ಒಂದೂವರೆ ಬಟ್ಲು ತೊಗೊಂಡಿದ್ದೀನಿ. ನಾನು ಯಾವ್ಯಾವ್ದು ಹಾಕ್ತಾಯಿದ್ದೀನಿ ಅಂದರೆ ಹೆಸರು ಬೇಳೆ ಇದರಲ್ಲಿ ಇದ್ರಲ್ಲಿ ತೊಗೊಂಡಿದ್ದೀನಲ್ವ, ಈ ಇಷ್ಟಿಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಮುಕ್ಕಾಲು ಪರ್ಸೆಂಟ್ ಆಗೋದ್ರೆ ಒಂದೂವರೆ ಬಟ್ಲು ನಾನು ಹೆಸರುಬೇಳೆ, ಇದು ಕಡಲೆಬೇಳೆ, ತೊಗರಿಬೇಳೆ, ಹೆಸರು ಕಾಳು, ಹಾಗಾಗಿ ಉದ್ದಿನ ಕಾಳು. ನಿಮ್ಮ ಹತ್ರ ಉದ್ದಿನ ಬೇಳೆ ಇದ್ದರೆ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಅವಲಕ್ಕಿ, ನೀವು ಅವಲಕ್ಕಿ ಅವಲಕ್ಕಿ ಆಪ್ಷನಲ್ಲು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ಪು ಮಾಡ್ಬೋದು. ಇದಕ್ಕೇನು ಇಂಪಾರ್ಟೆಂಟ್ ಆಗಲ್ಲ ಅವಲಕ್ಕಿ. ಇದಿಷ್ಟು ಇವಾಗ ಇದ್ರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಆಮೇಲೆ ಎಲ್ಲ ಒಂದರಲ್ಲೇ ಮಿಕ್ಸ್ ಮಾಡಿಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಆಮೇಲೆ ನಿಮ್ಮ ಮನೇಲಿ ಅಲಸಂಡೆ ಕಾಳು, ಕಡಲೆಕಾಳು ಅವು ಯಾವ್ಯಾವ್ದು ಇರುತ್ತಲ್ವ, ಮೂಂಗ್ ದಾಲು ಅಂತೀವಲ್ವ, ಕೆಂಪ ಕೆಂಪು ಬೇಳೆ, ಅದು ಇನ್ನು ಯಾವ್ದಾವ್ದು ಇರುತ್ತೋ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೋಬೋದು. ನನ್ನ ಹತ್ರ ಇದೆ, ನಾನು ಸಾಕು ಇಷ್ಟೇ ಅಂಥೇಳಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ತೊಳಿತೀನಿ. ತೊಳೆದ್ಬಿಟ್ಟು ಆಮೇಲೆ ತೋರಿಸ್ತೀನಿ, ಸರಿನಾ ಫ್ರೆಂಡ್ಸ್? ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇವಾಗ ನೆನೆಸ್ ನೆನ್ ನೆನೆಸಿದ್ದೀನಿ, ಅಕ್ಕಿ ನೆನೆಸಿದ್ದೀನಿ. ಇನ್ನು ನನಗೆ ತುಂಬ ಟೈಮ್ ಇದೆ, ಜಾಸ್ತಿ ನೀರಾಯಿತು ಅನ್ನಿಸ್ತದೆ, ತುಂಬ ಟೈಮ್ ಇದೆ ನನಗೆ. ಹಾಗಾಗಿ ನೆನೀಲಿ ಅದು. ಇವಾಗ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ ಅಷ್ಟೇ. ಇವಾಗ ಇದು ಸಂಜೆ ಮಟ್ಟ ಚೆನ್ನಾಗಿ ನೆನೀಲಿ. ನೆನೆದ ಮೇಲೆ ಒಂದು ನಾಲ್ಕರಿಂದ ಐದು ಅವರ್ ನೆನಿಬೇಕು, ಆವಾಗ ಚೆನ್ನಾಗಿರುತ್ತೆ. ಅಕ್ಕಿ ಎಲ್ಲ ಬೇಳೆ ಎಲ್ಲ ನೆನಿಬೇಕಲ್ವಾ, ಹಾಗಾಗಿ ಇದು ನೆನೆದ ಮೇಲೆ ಆಮೇಲಿಂದ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ ಇವತ್ತು ಫುಲ್ಲು. ಆಮೇಲೆ ನೋಡ್ತಾ ಇರಿ.
ಹಾಯ್ ಫ್ರೆಂಡ್ಸ್, welcome back. ಇದು ಮತ್ತೆ ನಾನು ಸಂಜೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಅಂದರೆ ಇವಾಗ ಟೈಮ್ ಬಂದುಬಿಟ್ಟು five thirty five five forty forty five ಆಗಿದೆ, ಅಷ್ಟಿದೆ ಟೈಮು. ಸ್ವಲ್ಪ ಕತ್ಲಾಗಿರೋದ್ರಿಂದ ಟೈಮೇ ನೋಡಿಲ್ಲ ನಾನು. ಅಂದರೆ ನನ್ನ ಮಗಳಿಗೆ ಇವತ್ತು ಅಬಕ ಕ್ಲಾಸ್ ಇತ್ತು, ಹೋಗಿ ಬಿಟ್ಬಿಟ್ಟು ಬಂದಿರೋದಾಯಿತು. ಅವಳಿಗೆ ಫೈವ್ ತರ್ಟಿಗೆ ಇರುತ್ತೆ, ಹಾಗಾಗಿ ಬಿಟ್ಬಿಟ್ಟು ಬಂದಲ್ವ. ಬಿಟ್ಬಿಟ್ಟು ಜಸ್ಟ್ ಇವಾಗ ಬಂದೆ, ಬಂದುಬಿಟ್ಟು ಕಾಲು ತಕ್ಕೊಂಡಿರೋದು ಅಷ್ಟೇ ಆಯಿತು. ಸರಿ, ಬ್ಲಾಗ್ ಆದರೂ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮತ್ತೆ ಬ್ಲಾಗ್ ಮಾಡಿದೆ, ಅದ್ರ ಮುಂದೆ ನನಗೆ ಮತ್ತೆ ಬ್ಲಾಗ್ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ಮಾಡ್ತಾ ಇದ್ದೀನಿ. ಇವಾಗ ನಾನು ಬೆಳಿಗ್ಗೆ ಮಿ ದೋಸೆಗೆಲ್ಲ ನೆನೆ ಹಾಕಿದ್ದೀನಲ್ವ, ಅದು ದೋಸೆಗೆಲ್ಲ ರುಬ್ಬಬೇಕು, ಆಮೇಲೆ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಬೇಕು, ಅಷ್ಟು ಕೆಲಸ ಇದೆ. ಇವತ್ತು ಬಟ್ಟೆಯನ್ನು ವಾಶ್ ಮಾಡಿಲ್ಲ, ಬಟ್ಟೆ ಏನು ಫೋಲ್ಡಿಂಗ್ ಏನೂ ಇಲ್ಲ, ನಾಳೆ ವಾಶ್ ಮಾಡಬೇಕು, ನಾಳೆನೇ ಇರುತ್ತೆ ಅದೆಲ್ಲ ಕೆಲಸ. ಇವತ್ತೇನೂ ಇಲ್ಲ, ಜಸ್ಟ್ ಅಷ್ಟು ಕೆಲಸ ಇದೆ. ಅಷ್ಟು ಮಾಡೋ ತನಕ ನನ್ನ ಹಸ್ಬೆಂಡ್ ಬರ್ತಾರೆ. ಆಮೇಲಿಂದ ಏನೇನು ಮಾಡ್ತೀನಿ ಅಂಥೇಳಿ ಹೇಳ್ತಾ ಇರ್ತೀನಿ, ನೋಡೋಣ. ಇವತ್ತಿನ ಬ್ಲಾಗ್ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಪೂರ್ತಿ ದಿವಸ ಆದರೆ ಶೇರ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ, ಅಷ್ಟೇ. ಬನ್ನಿ, ಫಸ್ಟಿಗೆ ನಾನು ಮಿಕ್ಸಿ ಮಿಕ್ಸಿ ಮಾಡಿಕೊಂಡು ಬರೋಣ. ಇವಾಗ ಫಸ್ಟ್ ಮಿಕ್ಸಿ ಮಾಡಿಬಿಡ್ತೀನಿ, ಆಮೇಲಿಂದ ಮತ್ತೆ ನೋಡಿದ್ರೆ ಆಗುತ್ತೆ ಏನೇನು ಮಾಡ್ತೀನಿ ಅಂಥೇಳಿ.
ಜಸ್ಟ್ ಅ ಮಿನಿಟ್. ಮಿಕ್ಸಿ ಅಂದರೆ ಕರೆಂಟ್ ಏನು ಎಲ್ಲೂ ಲೈಟೆಲ್ಲ ಯೂ ಹಾಕ್ಕೊಂಡು ಇರೋದಿಲ್ಲ. ಎಲ್ಲಿರ್ತೀನಿ ಅಲ್ಲಿ ಮಾತ್ರ ನಾನು ಕರೆಂಟೆಲ್ಲ ಯೂಸ್ ಮಾಡ್ತೀನಿ. ಬನ್ನಿ ಇವಾಗ ಮಿಕ್ಸಿ ಮಾಡಿಬಿಟ್ಟು ಆಮೇಲಿಂದ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಇದು ಮಿಕ್ಸಿಗೆಲ್ಲ ಹಾಕಿ ಒಂದು ಸಲ ರುಬ್ಬಿದೆ. ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ಬಿಟ್ಟಿದ್ದೀನಿ, ಹಂಗೇನೆ ವೀಡಿಯೋ ಆನೇ ಮಾಡಿಲ್ಲ, ಹಾಗೇ ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿದ್ದೆ. ಒಂದೇ ಸಲ ಎರಡೇ ಸಲ ಸ್ವಲ್ಪ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಕಾಳೆಲ್ಲ ಮಿಕ್ಸ್ ಮಾಡಿರ್ತೀನಲ್ವ, ನಾಳೆ ಒಂದೇ ಟೈಮ್ಗೆ ಚೆನ್ನಾಗಿರುತ್ತೆ. ನಾಳೆ ಒಂದೇ ಟೈಮ್ ಆಗಲ್ಲ, ಸ್ವಲ್ಪ ರಾತ್ರಿಗಿರುತ್ತೆ, ನೈಟು ತಿಂದರೆ ಆಗುತ್ತೆ. ಅದಕ್ಕೇ ಇದೆಲ್ಲ ಇಲ್ಲಿ ಹಾಕಿಬಿಟ್ಟು ಆಮೇಲಿಂದ ಮಿಕ್ಸಿ ಮಾಡಿದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈ ಥರ ಇದು ಇಡ್ಲಿ ಪಾತ್ರೆ ಇದರಲ್ಲಿ ಹಾಕಿಟ್ಟಿರ್ತೀನಿ. ಯಾಕಂದರೆ ಸ್ವಲ್ಪನೇ ಇರೋದು ಹಿಟ್ಟು ಉಬ್ಬಿ ಬರುತ್ತೆ ಅಂಥೇಳಿ. ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿದ್ದಲ್ವ, ಇನ್ನು ಸ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಏಳು ಗಂಟೆ ನಮ್ಮ ಮನೇಲಿ ಏಳುವರೆ ಮಟ್ಟ ತಿಂಡಿ ಆಗುತ್ತೆ. ಹಾಗಾಗಿ ಜಾಸ್ತಿ ಹೊತ್ತು ಇಡಬೇಕು ಅಲ್ವಾ, ಸುಮ್ಮನೆ ಎಲ್ಲ ಉಕ್ಕಿ ಗಲೀಜಾಗುತ್ತೆ ಅಂಥೇಳಿ ಈ ಥರ ದೊಡ್ಡ ಡಬ್ಬದಲ್ಲಿ ದೊಡ್ಡ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಸ್ಟೀಲ್ ಬಾಕ್ಸಲ್ಲಿ ಹಾಕಿಡ್ತೀನಿ. ಏನೋ ಹಾಕಿಟ್ಬಿಟ್ಟಿದ್ದೀನಿ. ರೇಷನ್ ತಂದಿದ್ದೆ ಮೊನ್ನೆ, ಅದೆಲ್ಲ ತುಂಬಿಟ್ಬಿಟ್ಟಿದ್ದೀನಿ. ಮತ್ತೆ ಖಾಲಿ ಮಾಡಬೇಕಲ್ಲ ಅಂಥೇಳಿ ಈ ಥರ ಇಡ್ಲಿ ಪಾತ್ರೆದಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇದಾಯಿತು. ಇದು ಸ್ವಲ್ಪ ಎಲ್ಲ ಮಿಕ್ಸ್ ಕಾಳಾಗಿರೋದ್ರಿಂದ ಈ ಕಲರ್ ಬರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾನು ಉಪ್ಪು ಸೋಡಾ ಏನೂ ಹಾಕಿಲ್ಲ, ಜಸ್ಟ್ ಕೈಯಲ್ಲಿ ಮಿಕ್ಸ್ ಮಾಡಿ ಕಲಸಿ ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಮಿಕ್ಸಿ ಎಲ್ಲ ಮಾಡಿ ಎಲ್ಲ ಕ್ಲೀನ್ ಆಯಿತು. ಇನ್ನು ಅಲ್ಲಿ ನೋಡಿ ಬಾಕ್ಸು, ಆಮೇಲೆ ಇವಾಗ ದೋಸೆಗೆಲ್ಲ ನೆನೆ ಹಾಕಿರೋ ಪಾತ್ರೆ, ಆಮೇಲೆ ಮಿಕ್ಸಿ ಜಾರು, ಆಮೇಲೆ ಮಧ್ಯಾಹ್ನ ಊಟ ಮಾಡಿರೋದು ಪಾತ್ರೆ ಅವೆಲ್ಲ ಇದೆ. ಅದೆಲ್ಲ ವಾಶ್ ಮಾಡಿಲ್ಲ, ಅದೆಲ್ಲ ಅಡುಗೆ ಮಾಡಿ ಒಂದೇ ಸಲ ವಾಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪನೇ ಇದೆ, ಅದು ಆ ಥರ ಜಾಸ್ತಿ ಥರ ಕಾಣುತ್ತೆ. ಒಂದು ನಾಲ್ಕಿದೆ ಅಷ್ಟೇ. ಅಷ್ಟು ಪಾತ್ರೆ ಎಲ್ಲ ತೊಳಿಬೇಕು, ತೊಳಿಯತೀನಿ. ನನ್ನ ಮಗಳು ಒಬ್ಬಕ ಕ್ಲಾಸಿಗೆ ಹೋಗಿದ್ದಾಳಲ್ವ, ಬರೋ ಅಷ್ಟೊತ್ತು ತನಕ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಆಮೇಲೆ ಊಟಕ್ಕೆ ಬೆಳಿಗ್ಗೆ ದಾಲ್ ಮಾಡಿದ್ದೆ. ಬೆಳಗ್ಗೆ ದಾಲ್ ಮಾಡಿದ್ದೆ, ಏನೋ ಒಂಥರ ಬರ್ನ್ ಆಗ್ತಾಯಿತ್ತು, ಹಾಗಾಗಿ ಬೆಳಗ್ಗೆ ದಾಲ್ ಮಾಡಿದ್ದೆ. ದಾಲ್ ಇದೆ, ಆಮೇಲೆ ಚಪಾತಿ ಹಿಟ್ಟು ಇದೆ ಒಂದು ಸ್ವಲ್ಪ, ಅದಕ್ಕೆ ಚಪಾತಿ ಮಾಡಿಬಿಡ್ತೀನಿ. ಬೆಳಗ್ಗೆಗೆ ರಾತ್ರಿಗೆ ಸಿಂಪಲಾಗಿ ಇರುತ್ತೆ, ಚಪಾತಿ ಮಾಡಿ ದಾಲ್ ಮಾಡಿ ಊಟ ಮಾಡೋದು. ದಾಲ್ ಇದೆ, ಅದು ಊಟ ಮಾಡೋದು. ಸ್ವಲ್ಪ ರೈಸು ಇದೆ, ಹೆಂಗೋ ಅಡ್ಜಸ್ಟ್ ಆಗುತ್ತೆ. ಅಡುಗೆದೇನು ಟೆನ್ಷನ್ ಇಲ್ಲ ನನಗೆ. ಇವಾಗ ನನ್ನ ಹಸ್ಬೆಂಡ್ ಬರ್ತಾರೆ, ಮನೆಯೆಲ್ಲ ಗುಡಿಸ್ಬೇಕು, ಗುಡಿಸ್ತೀನಿ.
ಗುಡಿಸ್ಬಿಟ್ಟು ಆಮೇಲಿಂದ ಮತ್ತೆ ಏನು ಊಟ ಮಾಡ್ತೀನಿ ಅಂಥೇಳಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟೇ ಸಿಂಪಲ್ ಆಗಿದೆ. ಕಿಚನ್ನು ಬೇರೆ ಕ್ಲೀನ್ ಮಾಡಬೇಕಲ್ವಾ, ಅದೆಲ್ಲ ನೋಡಿ ಅಲ್ಲೆಲ್ಲ ಮೆಸ್ಸಿಯಾಗಿದೆ, ಅದೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು, ಅದು ಮಾಡ್ತೀನಿ. ಮಾಡಿಬಿಟ್ಟು ಅಡುಗೆನೂ ಮಾಡಬೇಕು, ಅದು ಮಾಡ್ತೀನಿ, ಸರಿನಾ? ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇದು ನಮ್ಮ ಮನೇಲಿ ಸಿಂಪಲಾದ ಡಿನ್ನರ್ ರೆಡಿ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಏಯ್ಟ್ ಥರ್ಟಿ ಏನೋ ಆಗಿದೆ. ಊಟ ಮಾಡಿಬಿಟ್ಟು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಊಟ ಎಲ್ಲನೂ ಆಯಿತು. ಊಟ ಎಲ್ಲ ಆದಿ ಇನ್ನು ಕೂದಲು ಬಿಟ್ಕೊಂಡೇ ಇದ್ದೀನಿ. ಅಂದರೆ ಲೇಟಾಗಿ ಸ್ನಾನ ಮಾಡ್ಬಿಟ್ನಲ್ಲ, ನನ್ನ ಕೂದಲು ಒಂದು ಸ್ವಲ್ಪ ತಿಕ್ಕಾಗಿರೋದ್ರಿಂದ ಅದು ಒಣಕೊಳ್ಳೋದೇ ಇಲ್ಲ ಬೇಗ. ಇವಾಗ ಒಣಕೊಂಡಿದ್ರೆ ಇವಾಗ ಜಡೆ ಹಾಕೋತೀನಿ, ಇವಾಗ ಜಡೆ ಹಾಕ್ಕೊಂಡು ಮಲ್ಕೋತೀನಿ. ಆ ಥರ ಬಿಟ್ಕೊಂಡೆಲ್ಲ ಮಲಿಕೊಳಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ಇನ್ನು ನನ್ನ ಮಗಳು ಇನ್ನು ಮಲಿಕೊಂಡಿಲ್ಲ, ಇನ್ನೂ ಒಂದು ಒಂಬತ್ತುವರೆ ಅಷ್ಟೋ ತನಕ ಮಲಿಕೋತಾಳೆ. ಬೇಗ ಎದ್ದೊಳ್ತೀವಿ ಬೆಳಗ್ಗೆನೆ. ಒಂದು ದಿವಸ ಅದೂ ಮಾರ್ನಿಂಗಿಂದ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ನಮ್ಮ ಲೈಫಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಇದು ಜನವರಿದಿಂದ ಎಲ್ಲನೂ ಸ್ವಲ್ಪ ಚೇಂಜ್ ಮಾಡ್ಕೋತಾ ಇದ್ದೀವಿ. ಆಗಿದ್ದಷ್ಟು ಚೇಂಜ್ ಮಾಡೋಕ್ಕೆ ಫುಲ್ ಟ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲರದು ಊಟ ಆಯಿತು. ಆದರೆ ರಾತ್ರಿ ಬೇಗ ಊಟ ಮಾಡ್ತೀವಿ, ರಾತ್ರಿ ಬೇಗ ಮಲಿಕೋತೀವಿ, ಆಮೇಲೆ ಬೆಳಿಗ್ಗೆ ಬೇಗ ಎದ್ದೊಳ್ತೀವಿ, ವಾಕ್ ಮಾಡ್ತಾ ಇದ್ದೀವಿ, ಎಕ್ಸಸೈಸ್ ಮಾಡ್ತಾ ಇದ್ದೀವಿ, ಡಯೆಟ್ ಮಾಡ್ತಾ ಇದ್ದೀವಿ. ನನ್ನ ಮಗಳ ಓದೋದ್ರಲ್ಲೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋತಾವಳೆ. ಆ ಥರ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀವಿ. ಅದು ಸೆಟ್ಲ್ ಆದಮೇಲೆ ನಿಮಗೂ ಶೇರ್ ಮಾಡ್ತೀನಿ, ಸರಿನಾ? ಇವತ್ತಿನ ನನ್ನ ಸಿಂಪಲ್ ಆದ ವ್ಲಾಗ್ ಈ ಥರ ಇತ್ತು. ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ನಾಳಿನ ವ್ಲಾಗ್ ಜೊತೆ ಮತ್ತೆ ಸಿಗೋಣ. Bye, good night, thank you for watching. ನಾಳೆ ಮತ್ತೆ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಸರಿನಾ? Bye, good night.